ಕಾಡಾನೆಗಳು ನಾಡಿಗೆ ಬರದಂತೆ ಶಾಶ್ವತ ಪರಿಹಾರ ರೂಪಿಸುವಂತೆ ಒತ್ತಾಯ. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಡಿ ಮಹೇಶ್ ಮಾತನಾಡಿ, ನರಸಿಂಹರಾಜಪುರ ತಾಲೂಕಿನ ಸೀತೂರು ಗ್ರಾಮದ ರೈತ ಉಮೇಶ್ ಎಂಬುವವರನ್ನು ಕಾಡಾನೆ ಬಲಿ ಪಡೆದಿರುವುದು ಅತ್ಯಂತ ನೋವಿನ ಸಂಗತಿ. ಮತ್ತೊಂದು ಹಾನಿಯಾಗುವ ಮುನ್ನವೇ ಅರಣ್ಯ ಇಲಾಖೆಯು ಸರಿಯಾದ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ಈ ಆನೆಗಳ ಹಾವಳಿ ಸುಮಾರು 25 ದಿವಸದಿಂದ ನಮ್ಮ ಚಿಕ್ಕಮಗಳೂರು ಆಜುಬಾಜಿನಲ್ಲೇ ಇದ್ದು ಹಲವಾರು ಬೆಳೆಗಳನ್ನು ನಷ್ಟ ಉಂಟು ಮಾಡಿ, ಕಾಫಿ ತೋಟನೆಲ್ಲ ಹಾನಿ ಮಾಡಿ ರೈತರಿಗೆ ಅಪಾರ ಪ್ರಮಾಣದ ನಷ್ಟವನ್ನು ಉಂಟು ಮಾಡಿದ್ದಾವೆ. ಆದರೆ ಈ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ಹಾಗೂ ಸ್ಥಳೀಯ DF ಅವರಿಗೆ ಅವರಿಗೂ ಕೂಡ ಮನವಿ ಕೊಟ್ಟು ಚಳುವಳಿನೂ ಕೂಡ ಒಂದು ಹಂತದಲ್ಲಿ ಮಾಡಿ ಆಗಿದೆ. ಆದರೆ DF ಅವರು ಒಂದು ಮಾತನ್ನು ಹೇಳಿದರು, ಯಾವುದೇ ಕಾರಣಕ್ಕೂ ಚಿಕ್ಕಮಗಳೂರು ಜಿಲ್ಲೆ ಒಳಗೆ ಪ್ರಾಣಹಾನಿ ಆಗ್ಲಿಕ್ಕೆ ಬಿಡಲ್ಲ, ನಾನು ಅಷ್ಟು ಕೇರಾಗಿ ನೋಡ್ಕೊಳ್ತೀವಿ ಅನ್ನೋ ಭರವಸೆನೂ ಕೂಡ ಮೊನ್ನೆ ನಮಗೆ ಹೇಳಿದರು. ಅವರು ಹೇಳಿ 4 ದಿವಸ ಕಳೆಯೋದ್ರೊಳಗೆ ಒಂದು ಪ್ರಾಣಹಾನಿಯಾಗಿದೆ. ಅದು NR ಪುರ ತಾಲೂಕಲ್ಲಿ ಹೆಸರು ಉಮೇಶ್ ಅನ್ನೋರು, 56 ವರ್ಷ. ಅದು ಅರಣ್ಯಾಧಿಕಾರಿಗಳು ಆನೆ ಓಡಿಸುವ ಹೋದ ಸಮಯದಲ್ಲೇ ಅವ್ರನ್ನ ಆನೆ ತುಳಿದು ಸಾಯಿಸಿರೋದು. ಅಲ್ಲಿಗೆ ಇವರ ಜವಾಬ್ದಾರಿ ತಂಡ ಎಷ್ಟು ಜವಾಬ್ದಾರಿ ಹೊತ್ತಿದೆ ಇದನ್ನು ಯೋಚನೆ ಮಾಡಬೇಕು. ಇಂಥ ಬೇಜವಾಬ್ದಾರಿಗಳ ಒಂದು ಅಧಿಕಾರಿಗಳು ರೈತರನ್ನ ಇನ್ಯಾವ ರೀತಿ ಕಾಪಾಡ್ತಾರೆ? ಅವರು ಕೂಡ ಜೊತೆಯಲ್ಲಿದ್ದು ಒಬ್ಬ ವ್ಯಕ್ತಿಯನ್ನ ಆನೆ ತುಳಿದು ಸಾಯಿಸೋ ಮಟ್ಟಕ್ಕೆ ಬೇಜವಾಬ್ದಾರಿತನ ಹೊಂದಿದೆ ಈ ತಂಡ ಅಂದರೆ ಮುಂದೆ ಇವರು ರಕ್ಷಣೆ, ರೈತರಿಗೆ ರಕ್ಷಣೆ ಕೊಡೋಕ್ಕಾಗುತ್ತಾ? ಹಾಗೆಯೇ ನಮ್ಮಲ್ಲಿ ಚುನಾಯಿತರಾಗಿ ಶಾಸಕರಾಗಿರುವ 2 ಕ್ಷೇತ್ರದ MLAಗಳು ಕೂಡ ಹೋದ್ವಾ ಬಂದ್ವಾ ಅನ್ನಂಗೆ ಹೋಗ್ಬಿಟ್ಟು ಸ್ಥಳನ ಚಿಕ್ಕಮಗಳೂರು MLA ಅವರು ಹೋಗಿ ನೋಡಿ ಬಂದಿದ್ದಾರೆ ಅಷ್ಟೇ. ಅದಕ್ಕೆ ಏನು ಪರಿಹಾರ ಕೊಡ್ತೀವಿ, ಅದಕ್ಕೆ ಮುಂದೆ ಸೂಚಿಸಬೇಕಾದ ಮಾರ್ಗ ಏನು ಅನ್ನೋದ್ರ ಬಗ್ಗೆ ಈಗ ಚಕಾರ ಎತ್ತಿಲ್ಲ. ನಮ್ಮ ಮೂಡಿಗೆರೆ MLA ಅಂತೂ ಅದಕ್ಕೂ ನನಗೆ ಸಂಬಂಧನೇ ಇಲ್ಲ, ನಾನು ಅಲ್ಲೇ ಯಾಕೆ ಬಂದು ನೋಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಮೌನ ವಹಿಸಿದ್ದಾರೆ.
ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಕಾಡಾನೆಗಳಿಂದ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾದರೂ ಸಹ ಉಸ್ತುವಾರಿ ಸಚಿವರು ಇತ್ತ ಗಮನ ಹರಿಸಿಲ್ಲ ಹಾಗೂ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ವಿಷಾದನೀಯ ಸಂಗತಿಯಾಗಿದೆ ಎಂದು ಆರೋಪಿಸಿದರು.
NR ಪುರ ತಾಲೂಕು ಸೀತೂರು ಗ್ರಾಮದ ಕೃಷಿಕ ಉಮೇಶ್ 56 ವರ್ಷದವರು ಈಗಾಗಲೇ ಆನೆ ದಾಳಿಗೆ ಮೃತಪಟ್ಟಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿಯಾಗಿರ್ತದೆ. ಅವರ ಸಾವಿನ ಒಂದು ಪರಿಹಾರವನ್ನು ಸರ್ಕಾರ 15 ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ ಹಾಗೂ ಶಾಸಕರು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ.
ಅವರ ಸಾವಿಗೆ ಪರಿಹಾರದ ಘೋಷಣೆ ಏನಿದೆ ಅದು ಬಹಳ ಮುಖ್ಯವಾದ ವಿಷಯ ಅಲ್ಲ. ಜೀವ ಹಾನಿಯಾಗದಂತೆ ತಡಿತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಷಯ ಆಗಿದೆ. ಅದ್ರ ಜೊತೆಗೆ ಅರಣ್ಯ ಇಲಾಖೆ ಯಾವುದೇ ರೀತಿಯಾದಂಥ ಪರಿಹಾರವನ್ನು ಘೋಷಣೆ ಮಾಡಿಲ್ಲ. ಅವರು 10 ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಬೇಕು ಅಂತಲೂ ಕೂಡ ಈ ಟೈಮಲ್ಲಿ ನಾವು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ. ಜೊತೆಗೆ ಜೀವಹಾನಿಗೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಸಂಭವಿಸಬಾರಂಥ ಜೀವಹಾನಿ ಸಂಭವಿಸಬಾರದಂಥ ಎಲ್ಲ ವಿಧಿವಿಧಾನಗಳನ್ನು ಅರಿತು ನಾವೀಗಾಗಲೇ ಅನೇಕ ಸರ್ತಿ ಅರಣ್ಯ ಇಲಾಖೆಯ ಗಮನಕ್ಕೆ ತಂದಿದ್ದೀವಿ. ಮೊನ್ನೆ ಕೆಸೀರ್ಮನೆ ಗ್ರಾಮದ ಆಸುಪಾಸು 11 ಗ್ರಾಮಗಳಲ್ಲಿ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಅದು ಯಾವುದೋ ಒಂದು ಮಾನದಂಡ ಇಟ್ಕೊಂಡು ಅದನ್ನು ಏನು ಎಕ್ಸ್ಗ್ರೇಷಿಯಾ ದಯಾ ಪರಿಹಾರ ಅಂತಕ್ಕಂಥ ಒಂದು ಹಣವನ್ನು ನೀಡ್ತೀವಿ ಅಂತಕ್ಕಂಥದ್ದೇನಿದೆ ಅದನ್ನು ಕೂಡ ಅವರು ಹೊಸದಾಗಿ ಒಂದು ಮಾನದಂಡವನ್ನು ಅನುಸರಿಸಿ ಸರ್ಕಾರದ ಮಟ್ಟದಿಂದ ಅನುಮತಿ ಪಡೆದು ಅವರಿಗೆ ಹೆಚ್ಚಿನ ಪರಿಹಾರ ನೀಡಬೇಕು ಅಂತಕ್ಕಂಥದ್ದನ್ನು ಕೂಡ ತಾಕೀತು ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕೆಕೆ ಕೃಷ್ಣೇಗೌಡ, ಎಂಎ ಚಂದ್ರಶೇಖರ್, ನಜ್ಮಾ ಅಲಿ, ಲೋಕೇಶ್ ಉಪಸ್ಥಿತರಿದ್ದರು.